ಇದು Geranium ಈ ಭಾಗದಲ್ಲಿ ಬಹಳ ಹೊಸ ಒಂದು ಬೆಳೆ. ಇದು ಸಾಕಷ್ಟು ಬೆಳೆಗಳನ್ನು ಬೆಳಿತೀವಿ. ಹೊಸ ಹೊಸ ಬೆಳೆಗಳನ್ನು ಹುಟ್ಟು ಹಾಕ್ತಕ್ಕಂಥದ್ದು, ಯುವಕರ ಮೇಲೆ ಪರಿಣಾಮ ಆಗ್ತಕ್ಕಂಥ ವ್ಯವಸ್ಥೆ ಒಳಗೆ ಈ ಜೆರೇನಿಯಮನ್ನು ಮಹಾರಾಷ್ಟ್ರದಿಂದ ಸ್ವಲ್ಪ ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ಮಾಡಲಾಯಿತು. ಅವರು ಆಕಸ್ಮಿಕವಾಗಿ ಮಠಕ್ಕೆ ಬಂದಾಗ ಬೇರೆ ಬೇರೆ ಮಾತಾಡ್ತಾ ಇರ್ಬೇಕಾದ್ರೆ ಕೃಷಿ ಅಧಿಕಾರಿ ಆದ್ದರಿಂದ ಅವರು ಇದನ್ನು ಜೆರೇನಿಯಮನ್ನು ಹೊಸ ವಿಚಾರವನ್ನು ನಮಗೆ ಕೊಟ್ಟರು. ಆಮೇಲೆ ನಮ್ಮಲ್ಲಿ ಹನಗಡ್ಕರ್ ಅಂತ ಹೇಳಿ ಒಬ್ಬರು ಪ್ರೊಫೆಸರ್ ಅದಾರೆ, ಅವ್ರಿಗೆ ಮರಾಠಿ ಚೆನ್ನಾಗಿ ಬರೋದ್ರಿಂದ ಅವ್ರನ್ನ ಅವ್ರನ್ನ ಟ್ಯಾಕಲ್ ಮಾಡಿ ಇದು ಹಾಕೋ ಪದ್ಧತಿಗಳು ಎಲ್ಲವನ್ನೂ ನಾವು ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡೆವು. ಒಂದು ಎಕರೆಗೆ ಇದಕ್ಕೆ ಸಸಿಗಳು ಬೇಕಾಗಿರೋದು ಅಂದರೆ ಏಳ್ನೂರ ನಲವತ್ತು ಸಸಿಗಳು ಬೇಕಾಗ್ತಾವೆ ಒಂದು ಎಕರೆಯಲ್ಲಿ. ಅದನ್ನು ನಾವಿಲ್ಲಿ ಮಹಾರಾಷ್ಟ್ರದಲ್ಲಿ ನಾಗೂರ್ ಅಂತ ಒಂದದ, ಅವರಲ್ಲಿ ಒಂದು ಫ್ಯಾಕ್ಟ್ರಿನೂ ಹಾಕಿದ್ದಾರೆ. ಅದೆಲ್ಲವನ್ನ ನೋಡಿಕೊಂಡು ಬಂದು ನಮಗೆ ಮಾರ್ಕೆಟ್ ಅನುಕೂಲ ಆಗುತ್ತೆ ಅನ್ನೋ ಸಲುವಾಗಿ ನಾವು ಅದನ್ನು ಇದನ್ನು ಹಾಕಿ ಒಂದು ಪ್ರಯೋಗವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ ನಾವೆಲ್ಲ. ಅದು ಒಟ್ಟು ಒಟ್ಟು ಒಂದಕ್ಕೆ ಏಳು ರೂಪಾಯಿ ಬೀಳ್ತಕ್ಕಂಥ ಒಟ್ಟು ವ್ಯವಸ್ಥೆ ಇದೆ. ಒಟ್ಟು ಐವತ್ತೊಂದು ಸಾವಿರ ರೂಪಾಯಿ ನಮ್ಗೆ ಇದರಲ್ಲಿ ಖರ್ಚು. ಆಮೇಲೆ ಕೂಲಿ ಆಳುಗಳು ಎಲ್ಲ ಹಿಡ್ಕೊಂಡು ಇಪ್ಪತ್ತೆಂಟು ಸಾವಿರದ ಎರಡುನೂರು ರೂಪಾಯಿ ಖರ್ಚಾಗ್ತಕ್ಕಂಥ ವ್ಯವಸ್ಥೆ ಬರ್ತದೆ ಮೊದಲನೇ ಸತಿ. ಎರಡನೇ ಸತಿಗೆ ಮೂರನೇ ಸತಿಗೆ ಬರೋದಿಲ್ಲ ಅಷ್ಟು. ಯಾಕೆಂದ್ರೆ ಅವಾಗ ಆಳುಗಳು ಕಡಿಮೆ ಆಗ್ತವೆ, ಆಮೇಲೆ ಸಸಿ ತರೋದು ಮಾಡೋದು ಇದೆಲ್ಲ ಕಡಿಮೆ ಆಗ್ತದೆ. ಅದೇ ಸಸಿನೇ ಇರ್ತದೆ. ಡ್ರಿಪ್ ಕೊಡೋದ್ರಿಂದ, ಡ್ರಿಪ್ನಲ್ಲೇ ಔಷಧಿ ಕೊಡೋದ್ರಿಂದ ಬಹಳ ವ್ಯವಸ್ಥಿತವಾಗಿ ಅದು ಬೆಳೆಯುವಂಥ ವ್ಯವಸ್ಥೆ ಬರ್ತದೆ. ಒಂದು ಸತಿ ನಾವು ಅದನ್ನು ಹಚ್ಚಿದೀವಿ ಅಂತ ಹೇಳಿದರೆ ಸಂಪೂರ್ಣವಾಗಿ ಮೂರರಿಂದ ನಾಲ್ಕು ಐದು ವರ್ಷಗಳವರೆಗೆ ನಾವು ಅದನ್ನು ಬೆಳೆಯನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಬರ್ತದೆ. ಒಂದು ಎಕರೆಗೆ ಕಬ್ಬಿಗೆ ಸುಮಾರು ನಲವತ್ತು ಐವತ್ತು ಸಾವಿರ ರೂಪಾಯಿ ಬಂದರೆ ಇದು ಎಂಬತ್ತು ಎಂಬತ್ತೆರಡು ಸಾವಿರ ರೂಪಾಯಿ ಖರ್ಚನ್ನು ತೆಗೆದು ಉಳಿಯುವಂಥ ವ್ಯವಸ್ಥೆ ಬರ್ತದೆ. ಹೀಗೆ ರೈತನಿಗೆ ಇಂಥ ಒಂದು Geranium ಅನ್ನೋ ವ್ಯವಸ್ಥೆ ಭಾಳ ತುಂಬ ಚೆನ್ನಾಗಿ ಅನುಕೂಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಇದರ ಉಪಯೋಗ ಅಂತಂತ ಹೇಳಿದರೆ ಭಾಳಷ್ಟು ಜನ ಹಳೆ ಮೈಸೂರಲ್ಲಿ ಹೂವಿನ ಮಾಲೆಗೆ ಇದನ್ನು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅಲ್ಲಿ ಅದಕ್ಕೆ ಪನ್ನೀರನ್ನ ಹೆಸರನ್ನು ಇಟ್ಟಿದ್ದಾರೆ ಅವರು. ಅಂದರೆ ಪನ್ನೀರ್ ಅಂದರೆ ಲಗ್ನದಲ್ಲಿ ಪನ್ನೀರನ್ನು ಗೊಜ್ತಾರೆ, ಘಮಾಸ್ತಾ ಇರ್ತದೆ ಅದು. ಅದೇ ದೃಷ್ಟಿಯಲ್ಲಿ ಇದನ್ನ ಆ ಮಾಲೆಗಳಿಗೆ ಹಾಕೋದ್ರಿಂದ ಆ ಮಾಲೆಗಳಲ್ಲಿ ಕೊಳಲೆ ಹಾಕೊಂಡಾಗ ವಾಸನೆ ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದನ್ನೇ ಇಲ್ಲಿ Geranium ಅಂತ ಮಾಡಿದ್ರಿಂದ ಇದು ಮಾರ್ಕೆಟ್ನಲ್ಲಿ ಬಹಳಷ್ಟು ಅನುಕೂಲತೆಗಳಿರ್ತಕ್ಕಂಥ ವ್ಯವಸ್ಥೆ ಇದೆ. ಒಂದು ಕೆ ಜಿ ಆ ರಸಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಸಿಗತಕ್ಕಂಥ ಒಂದು ವ್ಯವಸ್ಥೆ ಇದು. ಇದು ಯಾತಕ್ಕೆ ಹೋಗುತ್ತೆ ಅಂದರೆ ಈ ಸೋಪುಗಳನ್ನು ತಯಾರು ಮಾಡ್ತಕ್ಕಂಥ ಸುಗಂಧ ದ್ರವ್ಯ ಏನಲ್ಲಿ ಇರಿಲಿ ಬರುತ್ತೆ, ಮತ್ತೊಂದು ಬರುತ್ತೆ, ಮತ್ತೊಂದು ಬರುತ್ತೆ, ಇವೆಲ್ಲವನ್ನ ಕ್ರೀಮ್ಗಳಿಗೆ ಅದಕ್ಕೆ ಇದಕ್ಕೆ ಹಾಕ್ತಕ್ಕಂಥ ವ್ಯವಸ್ಥೆ. ಸೇಂಟ್ ನಾವೆಲ್ಲ ಹೊಡ್ಕೊಳ್ತೀವಿ, ಆ ಸೇಂಟ್ನಲ್ಲಿ ಮಿಶ್ರಣ ಆಗ್ತಕ್ಕಂಥ ವ್ಯವಸ್ಥೆ. ಹೀಗೆ ಇದು ಮಾರ್ಕೆಟ್ನಲ್ಲಿ ಬಹಳಷ್ಟು ಎಲ್ಲ ದೃಷ್ಟಿಯ ಸುಗಂಧ ದ್ರವ್ಯಗಳಿಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತದೆ. ಪೌಡ್ರ್ಗಳಲ್ಲಿ ಮಿಕ್ಸ್ ಮಾಡ್ತಾರೆ. ಹೀಗೆ ಎಲ್ಲ ಥರದ ವಿಚಾರಗಳನ್ನು ಮಿಕ್ಸ್ ಮಾಡೋದ್ರಿಂದ ರೈತನಿಗೆ ಇದು ಒಳ್ಳೆಯ ಮಾರ್ಕೆಟ್ ಸಿಗತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ.
ಮೊದಲನೇ ಸಾರಿ ಒಟ್ಟು ನಮ್ಗೆ ಐವತ್ತೈದು ಸಾವಿರ ರೂಪಾಯಿ ಬಂದದ. ಮೊದಲನೇ ಸಾರಿ ನಮಗೊಂದು ಒಂದು ಸಾವಿರ ದೀಡ್ ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಯಾಕಂದರೆ ಮೊದಲು ಅದು ತರೋದು ಕೊಡೋದು ಎಲ್ಲ ಇದಾಗತ್ತೆ, ಅದರಿಂದ ಅದಾಯ್ತು ಅದು. ಅದಕ್ಕೋಸ್ಕರವಾಗಿ ಇನ್ನು ಎರಡು ವರ್ಷ ಬೆಳೆ ಲಾಭದಾಯಕವಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ. ಇದನ್ನು ನೋಡಿ ಬಹಳಷ್ಟು ಜನ ನಮ್ಮ ರೈತ ಯುವಕರು ಬಹಳಷ್ಟು ಜನ ಎಲ್ಲ ಇದನ್ನು ನೋಡಿ ಬೇರೆ ಬೇರೆ ಕಡೆ ಹಚ್ಚಿದಂಥ ಒಂದು ವ್ಯವಸ್ಥೆ ಈಗ ಆಗಿದೆ. ಅದು ಅದನ್ನು ನೀವು ಈಗಾಗಲೇ ಇಂಟರ್ವ್ಯೂ ತೊಗೊಂಡಿದ್ದೀರಿ ಅವ್ರನ್ನೆಲ್ಲ. ಅದಕ್ಕೋಸ್ಕರವಾಗಿ ಇದು ಒಂದು ಹಳ್ಳಿಯಲ್ಲಿ ನಮಗೆ ಜಮೀನು ಹೆಚ್ಚಿರೋದ್ರಿಂದ ಇಂಥವನ್ನ ಒಂದೊಂದು ಎಕರೆ ನಾವು ಯಾವಾಗಲೂ ಪ್ರಯೋಗ ಮಾಡ್ತಾ ಇರ್ತೀವಿ. ಅಂದರೆ ಒಂದರಲ್ಲೇ ಕಬ್ಬು, ಕಬ್ಬಿನಲ್ಲೇ ಶೇಂಗಾ, ಶೇಂಗಾದಲ್ಲೇ ಮತ್ತು ಉಳ್ಳಾಗಡ್ಡಿ, ಇವೆಲ್ಲ ಪ್ರಯೋಗ ಮಾಡಿದ್ರೆ ರೈತರು ನೋಡಿ ನೋಡಿ ಮತ್ತೆ ಅವರಿಗೂ ಆರ್ಥಿಕವಾಗಿ ಬೆಳೆಯುವಂಥ ಒಂದು ವ್ಯವಸ್ಥೆ ಬರ್ತದೆ, ಮಠಕ್ಕೂ ಆರ್ಥಿಕತೆ ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಅದಕ್ಕೋಸ್ಕರವಾಗಿ ಜೆರೇನಿಯಮನ್ನು ಹೊಸ ಪ್ರಯೋಗವನ್ನು ಮಾಡ್ತಕ್ಕಂಥ ಈ ಭಾಗದಲ್ಲಿ ಮಾಡಿದ್ದು ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ, ಯುವಕರಿಗೂ ಅನುಕೂಲ ಆಗಿದೆ, ನಮಗೂ ಅದೊಂದು ಹೊಸ ಅನುಭವ ಬಂದಂತಾಗಿದೆ. ಅದಕ್ಕೋಸ್ಕರವಾಗಿ ಇಂಥ ಒಂದು ವ್ಯವಸ್ಥೆ ಹಳ್ಳಿಯಲ್ಲಿ ನಮ್ಮ ಯುವಕರಿಗೆ ಒಂದು ಚಾಲೆಂಜ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಅದಕ್ಕೋಸ್ಕರವಾಗಿ ಈ ಒಂದು ಜೆರೇನಿಯಮನ್ನು ಶ್ರೀಮಠದಿಂದ ಬೆಳೆಯುವಂಥ ಒಂದು ವ್ಯವಸ್ಥೆಯನ್ನ ಮಾಡುವ ಪ್ರಯತ್ನವನ್ನು ಮಾಡಲಾಗಿದೆ.
ಸರ್, ಈಗ ಸಸಿಗಳನ್ನು ತರ್ತಿರಲ್ಲ, ಎಷ್ಟು ಅಗಲಕ್ಕೆ ಒಂದು ಹಚ್ಚಬೇಕು ಮತ್ತು ಎಷ್ಟು ಉದ್ದಕ್ಕೊಂದು ಹಚ್ಚಬೇಕು ಸಾಲದಿಂದ?
ಹ್ಮ್ ಅಲ್ಲೇ ಹೇಳು, ಅಲ್ಲೇ ಹೇಳು. ನಾಲ್ಕು ಫೂಟ್ ಅಂತರದಲ್ಲಿ ಮೂರು ಫೂಟು ನಾಲ್ಕು ಫೂಟ್ನಲ್ಲಿ ನಾವು ಹಚ್ತೀವಿ ಅದನ್ನ. ಅದು ಹಚ್ಚೋದ್ರಿಂದ ಅದು ಯಾಕೆ ಅಂತಂದ್ರೆ ಮುಂದೆ ಬೆಳೆದಂಗೆ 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 ಗುಂಪಾಗಿ ಬೆಳೀತದೆ ಅದು. ಒಂದಕ್ಕೊಂದು ಕೂಡಿಕೊಳ್ತಾವ ಮುಂದೆ. ಅದಕ್ಕೆ ಭಾಳ ಹತ್ತತ್ರ ಹಚ್ಚಿದ್ರೆ ಅವು ಬೇರುಗಳು ಒಂದಕ್ಕೊಂದು ಕೂಡಿಕೊಂಡು ಅದು ಬೆಳವಣಿಗೆ ಕಡಿಮೆ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಮೂರು ಫೂಟು ನಾಲ್ಕು ಫೂಟ್ ಹಚ್ಚೋದ್ರಿಂದ ಈಗ ನಾವಿಷ್ಟು ಹಚ್ಚಿದ್ರು ಸಹಿತ ಬೇರುಗಳು ಬಹಳ ದೂರ ಹೋಗಿದಾವೆ ಅದ್ರಾಗೆಲ್ಲ. ಆ ಬೇರ್ನಲ್ಲೇ ಒಂದು ಮತ್ತೆ ಸಸಿ ಹುಟ್ಟತಕ್ಕಂಥ ವ್ಯವಸ್ಥೆನೂ ಆಗಿದೆ ಈಗೆಲ್ಲ. ಅವನ್ನು ಮತ್ತೆಲ್ಲ ನಾವು ಈ ಒಂದು ಸಸಿ ಕಟಿಂಗ್ ಹೋದ ಮೇಲೆ ಅವನ್ನೆಲ್ಲ ಕಟ್ ಮಾಡಿ ತೆಗೆಯುವಂಥ ಒಂದು ವ್ಯವಸ್ಥೆ, ಮಧ್ಯಕ್ಕೆ ಒಂದು ನೇಗಿಲನ್ನು ಹೊಡೆದ್ರೆ ಅವೆಲ್ಲ ಹರಿದು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಮತ್ತೆ ಅದು ಗಿಡ ಮತ್ತೆ ತುಂಬಾ ಚೆನ್ನಾಗಿ ಬೆಳೆಯುವಂಥ ವ್ಯವಸ್ಥೆ ಬರ್ತದೆ.
ಒಂದು ಎಕರೆಗೆ ಎಷ್ಟು ಟನ್ ಬರ್ತದೆ ಇದು?
ಇದು ಮೊನ್ನೆ ಆ ಸಾಮಾನ್ಯವಾಗಿ ನಾವು ಚಲೋ ಬೆಳೆಸ್ಕೊಂಡ್ರೆ ಹದಿಮೂರು ಹದಿನಾಲ್ಕು ಟನ್ ತನಕ ಒಯ್ಬೋದು. ಆದರೆ ಈಗ ನಮಗೆ ಬಂದಿರೋದು ಹನ್ನೊಂದು ಟನ್ ಬಂದದ ಅದು. ಇದು ಹೊಸದಿದು. ಇನ್ನು ಮುಂದೆ ಬರ್ತಕ್ಕಂಥ ಬರ್ತಕ್ಕಂಥ ವ್ಯವಸ್ಥೆ ಮಾಡಿಕೊಂಡ್ರೆ ಅಷ್ಟು ಬರ್ತಕ್ಕಂಥ ಹನ್ನೆರಡು ಹದಿಮೂರು ಟನ್ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ.
ಅಂದ್ರೆ ರೈತರು ಸಾಂಪ್ರದಾಯಿಕ ಕೃಷಿ ಪದ್ಧತಿಯಿಂದ ಹೊರಗೆ ಬರಬೇಕು, ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು ಅಂತ.
ಹೌದೌದು, ಅದು ಈಗ ಸಾಕಷ್ಟು ಹೊಸ ಪ್ರಯೋಗಗಳು ಬಂದಿದ, ಸಾಕಷ್ಟು ಸರ್ಕಾರದ ಅನುಕೂಲತೆಗಳು ಬಂದಿದ. ಅವನ್ನೆಲ್ಲ ಬಳಸಿಕೊಂಡು ಹೊಸ ಹೊಸ ಇಂಥ ಪ್ರಯೋಗ ಮಾಡೋದ್ರಿಂದ ಮತ್ತೆ ರೈತರಲ್ಲಿ ಆರ್ಥಿಕತೆ ತುಂಬ ಚೆನ್ನಾಗಿ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಈಗ ರೈತರಲ್ಲಿ ಹೊಸ ಹೊಸದು ಮಾಡ್ತಕ್ಕಂಥ ವಿಚಾರಗಳು ಈಗಿನ ಯುವಕರಲ್ಲಿ ಬರ್ತಾ ಇದೆ. ಅದು ಭಾಳಷ್ಟು ಜನ ಯುವಕರು ಭಾಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ. ಮೊದಲು ಒಂದು ಮನೆ ಕಟ್ಟಕ್ಕೆ ರೈತನಿಗೆ ಆಗ್ತಾ ಇದ್ದಿಲ್ಲ. ಈಗ ರೈತ ಬರೀ ಐದು ಎಕರೆ ಜಮೀನು ನಾವು ಬಹಳ ಉತ್ತಮವಾದ ಒಂದು ಮನೆಯನ್ನು ಕಟ್ಟಿಕೊಳ್ಳುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ನೋಡ್ತಾ ಇದ್ದೇವೆಲ್ಲ.
ಇದನ್ನ ಮಾಡೋದ್ರಿಂದ ರೈತರಿಗೆ ಬಹಳಷ್ಟು ಉಪಯೋಗ ಅದ.
ಆಗಿದೆ ಆಗಿದೆ.
ನೀರಿಂದ ಹೆಂಗ್ರಿ ಬ್ಯಾರೆ ಬೆಳೆಗೆ ಮತ್ತು ಈ ಬೆಳೆಗೆ ಏನು ಡಿಫ್ರೆನ್ಸ್?
ನೀರು ಭಾಳ ಕಡಿಮೆ ಆಗುತ್ತಲ್ಲ, ಡ್ರಿಪ್ ಕೊಡೋದ್ರಿಂದ ನೀರು ಭಾಳ ಕಡಿಮೆ ಆಗುತ್ತೆ. ದಿವಸಕ್ಕೆ ಒಂದೇ ತಾಸು ನಾವು ಕೊಟ್ಟರು ಸಾಕು. ಆಮೇಲೆ ಬೇಸಿಗೆ ಕಾಲದಲ್ಲಿ ಒಂದು ತಾಸು ಕೊಡ್ಬೋದು. ಮಳೆಗಾಲದಲ್ಲಿ ಮಳೆ ಬಿತ್ತಂದ್ರೆ ನೀರಿನ ಖರ್ಚೇ ಇಲ್ಲ ಅದಕ್ಕೆ. ಒಂದೊಂದು ವಾರ ಎರಡೆರಡು ವಾರ ನೀರಿನ ಖರ್ಚೇ ಇಲ್ಲ ಅದಕ್ಕೆಲ್ಲ.
ಆಮೇಲೆ ಈಗ ನಮ್ಮ ಭಾಗದೊಳಗೆ ರೈತರು ಭಾಳ ಕಬ್ಬನ್ನು ನಂಬ್ಕೊಂಡಿದಾರೆ.
ಹ್ಮ್
ಕಬ್ಬಿನ ಆದಾಯಕ್ಕೂ ಈ ಈ ಆದಾಯಕ್ಕೂ ಏನು ಡಿಫ್ರೆನ್ಸ್?
ಡಿಫ್ರೆನ್ಸ್ ಆಗತ್ತಲ್ಲ. ಅದು ಒಂದು ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ.
ಅದು ವರ್ಷಕ್ಕೊಮ್ಮೆ.
ಇದು ವರ್ಷಕ್ಕೊಮ್ಮೆ. ಇದು ತಿಂಗಳ ತಿಂಗಳ ಮೂರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಬರೋದ್ರಿಂದ ಎಂಬತ್ತು ಸಾವಿರ ರೂಪಾಯಿ ಲಾಭ ಆಗ್ತಕ್ಕಂಥ ಒಂದು ಎಕರೆಗೆ ಬರ್ತದಲ್ಲ. ಮತ್ತು ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಮತ್ತು ಭೂಮಿ ಚಲೋ ಉಳಿಯುತ್ತೆ, ಬಿಸಿಲು ತಿಂತದ. ಬಿಸಿಲಿನಲ್ಲಿ ನೀರು ಡ್ರಿಪ್ ಕೊಡೋದ್ರಿಂದ ಅದರಲ್ಲಿ ಭೂಮಿಯಲ್ಲಿ ತಾಕತ್ತು ಹೆಚ್ಚಾಗತ್ತೆ. ಅದು ನೀರು ಕುಡಿದು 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 ತಾಕತ್ತು ಕಡಿಮೆ ಆಗುತ್ತೆ ಅದರಲ್ಲಿ. ಇವೆಲ್ಲವೂ ಲಾಭಗಳು ರೈತನಿಗೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿದೆ ಇದೆಲ್ಲ. ತೆಗೆದ್ರು ವರ್ಷಕ್ಕೆ ಎಂಬತ್ತೆರಡು ಸಾವಿರ ರೂಪಾಯಿ ನಿಮಗೆ ಬರ್ತದೆ.
ಖರ್ಚು ಹೋಗಿ.
ಖರ್ಚು ಹೋಗಿ ಖರ್ಚು ಹೋಗಿ ಒಂಬತ್ತು ಸಾವಿರ ಎಂಬತ್ತೆರಡು ಸಾವಿರ ರೂಪಾಯಿ ಬರ್ತದೆ ನಿಮಗೆ. ಅದ್ರದ್ದು ಎಷ್ಟು ಬರ್ತದೆ ಒಂದು ಎಕರೆಗೆ?
ಅದು ಖರ್ಚು ಈಗ ಈ ವರ್ಷ ಎಲ್ಲ ಡೊಣ್ಣೆ ಹುಳ ಭಾಳ ಅದಾವ್ರಿ.
ಖರ್ಚು ಹೆಚ್ಚೈತ್ರಿ ಅದು.
ಅಲ್ಲ, ಏನೇ ಇರಲಿ, ಒಂದು ವರ್ಷಕ್ಕೆ ಎಷ್ಟು ಬರ್ತದೆ?
ಡೊಣ್ಣೆ ಹುಳ
ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬರ್ತದೆ ನಿಮಗೆ. ಮತ್ತೆ ಇದಿಷ್ಟು.
ಹನ್ನೊಂದು ಟನ್ ಆಗೈತ್ರಿ.
ಹೌದು.
ಐವತ್ತೈದು ಸಾವಿರ ಆತ್ರಿ. ಬರೀ ಐದ್ ಸಾವಿರ ಹಿಡದ್ರಿ.
ಹ್ಮ್ ಹ್ಮ್ ಹೌದು ಹೌದು.
ಈ ಸಲ ಇಲ್ಲ ಅಂದ್ರೆ ಹದಿನೈದು ಟನ್ ಆಗ್ತಿದ್ರಿ.
ಎರಡನೇ ಬ್ರೀಡ್ ಹೆಚ್ಚು ಬರ್ತೈತಿ.
ಎರಡನೇ ಇದು ಅದಕ್ಕಿಂತನೂ ಹೆಚ್ಚು ಇದಾಯ್ತು.
ಹಾಂ,
ಹಾ, ಡ್ರಿಪ್ ಅದ ಎಲ್ಲ ಹೊಡಿತೈತಿ ಕೆಳಗೆಲ್ಲ. ಇದು ಇಲ್ಲೆಲ್ಲ ಹೊಡಿತೈತೆಲ್ಲ, ಅದ್ರ ಬೇರ್ನೆ ಹೊಡಿತೈತೆಲ್ಲ.
ಸೈಡ್ ಬರ್ತದೆ.
ಇದು ಇದ ಹಿಂಗ ಬಂದಂಗ ಬಂದಂಗ ಎಷ್ಟು ಹಿಂಗ್ ಹೊಡಿಯುತ್ತೆ ಹಂಗದು ಇನ್ಕಮ್ ಹೆಚ್ಚಾಗತ್ತೆ. ಗಿಡ ಬಹಳ ಅಗಲ್ ಸಿಗುತ್ತೆ. ಆಮೇಲೆ ಟನ್ನೇಜ್ ಹೆಚ್ಚಾಗತ್ತೆ ನಮ್ಗೆ.
ಮೂರನೇ ಬ್ರೀಡ್ ನಾಲ್ಕನೇ ಬ್ರೀಡ್ ಅಂತೂ ಕೂಡ್ಕೊಂಡ್ ಬಿಡ್ತೈತಿ.
ಹಾ, ಇದು ಮೂರು ವರ್ಷ ತನಕ ಇರುತ್ತೆ ಇದು
ಎಷ್ಟು ವರ್ಷದ ಬೆಳೆ?
ಒಬ್ರು ಐದು ವರ್ಷ ಇಟ್ಟಾರ.
ಕಬ್ಬಿದ್ದಂಗೆ. ಹಾ, ಮಾಡ್
ನಾಶಿಕದಾಗ ಐದೈದು ವರ್ಷ ಇಟ್ಟಾರ.
ಮಾಡ್ಕೋಬಹುದು ನಾವು. ಅದಕ್ಕೇನದ, ನಾವು ವ್ಯವಸ್ಥಿತವಾಗಿ ಮಾಡ್ಕೊಂಡ್ರೆ ಮೂವತ್ತು ವರ್ಷ ಹೋಗ್ತಾವ.
ಹ್ಮ್.
ಅದು ಶಾಣೆತನ ಇಷ್ಟೇ, ರೈತನ ಶಾಣೆತನ ಇದ್ರಾಗ.
ಈ ಈ ಕಬ್ಬು ಒಬ್ರು ಅಜ್ಜಾರ ಯಾರೋ ಹಚ್ಚಿದ್ರು.
ಎರಡು ಸರಿ ನಿಮ್ ಕೈ ವಾಸನೆ ಆಗತ್ತೆ.
ಹ್ಮ್.
ಮತ್ತೇನ್ರಿ ಒಳ್ಳೊಳ್ಳೆ ನಮ್ಗ್ ನೇಗ್ಲ ಹೊಡಿಯೋದ್ರಿ, ಇದ ಮಾಡೋದ್ರಿ, ತೆಲಿವಲ್ರಿ ಅದಕ್ಕೇನು ಕಸ ಬರಂಗಿಲ್ಲ.
ಕಸ ಗಿಸ ಏನಿಲ್ಲ.
ಹಚ್ಚಾಕತ್ತಿದ್ದು ಆಗ ಕಟಾವ್ ಬಂದಿತ್ರಿ ಅದ.
ಹ್ಮ್
ಆ ಬಿಡ್ಬೇಕಪ್ಪ ಅಂತ ಹಿಂಗ ಅನ್ಸಿತ್ರಿ ಅದ.
ಹ್ಮ್ ಹ್ಮ್
ಏ ಅಜ್ಜಾರಿಗೇನು ಹೇಳಿದ್ರ ಸಿಟ್ಟು ಬರ್ಬೋದು. ಇವ್ರು ಮಠದವ್ರ ನನಗ್ ಬಂದ್ ಹೇಳಿದ್ರು, ಹಚ್ಬೇಡ್ರಿ ನೀವು ಅಂತ ಹೇಳಿ.
ಹೌದು ಹೌದು.
ನನಗ್ ಬಂದ್ ಹೇಳಿದ್ರು, ಇಲ್ರಿ ನಾ ಹಚ್ಚಿನ.
ಮತ್ತೆ ನೀವು ಹಚ್ಚಿದ್ರೆ ಮತ್ತೆ ಅಜ್ಜಾರ್ ನಮಗ್ ಬೆನ್ನ ಹತ್ತಾರೆ.
ಎಂಬತ್ತೈದು ಸಾವಿರ ರೂಪಾಯಿ ಬಂದಿತ್ರಿ ಹಾಕಂದ್ರಿ.
ಹೌದು.